ಮುಖ್ಯವಾದ ಹೇಳಬೇಕಾದಂಥ ವಿಷಯವನ್ನು ನಾನು ಒಂದು ಪ್ರಕಟಣೆಯ ಮೂಲಕ ಅದನ್ನು ನಾನು ನಮ್ಮೆಲ್ಲರಿಗೆ ಮುಖ್ಯದ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೀನಿ. Karanataka ಸರ್ಕಾರದ ಪರಿಸ್ಥಿತಿ ಇದು ATM ಸರ್ಕಾರ ಆಗ್ಯದ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಪ್ರಚಾರ ಬೇಕು ಅಂಥೇಳಿ ATM ಉಪಯೋಗ ಮಾಡ್ಕೊಂಡ್ರು. ಅದ ಡೆಬಿಟ್ ಅಕೌಂಟ್ನಾಗ ರೊಕ್ಕನೇ ಇಲ್ಲ. ಡೆಬಿಟ್ ಅಕೌಂಟ್ನಾಗ ಒಂದು ಹಣನೂ ಇಲ್ಲ, ಒಂದು ರೂಪಾಯಿನೂ ಇಲ್ಲ. ಇವತ್ತಿಡೀ ರಾಜ್ಯಕ್ಕೆ ತುಂಬ ಒಂದು ಅಭಿವೃದ್ಧಿ ಕಾಮಗಾರಿ ಇಲ್ಲ. ಎಷ್ಟೋ ಜನ ಈ ಔಟ್ಸೋರ್ಸ್ ಮೇಲೆ ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿರೋ ಬಡ ಜನರ ಪಗಾರಗಳಿಲ್ಲ. ಬರೀ ಒಂದೇ ನಿಮಗೆ ನರೇಗಾದ ಹೇಳಿದ್ವಿ, ಇಂಥ ಇನ್ನೂ ಭಾಳ ಅದಾವ. ಆದರೆ ಯಾವಕ್ಕೂ ಕೂಡ ಪಗಾರಿಲ್ಲ. 5-6 ತಿಂಗಳ ಪಗಾರಿಲ್ಲ ಅಂದ್ರೆ ಬಡವರು ಬದುಕಬೇಕು ಹಂಗೆ? ಸರ್ಕಾರದವರು ಬಡತನದ ಬಗ್ಗೆ ನಾವು ಭಾಳ ಚಿಂತನೆ ಮಾಡ್ತೇವೆ ಅಂತಕ್ಕಂಥ ಮಾತ ಪದೇ ಪದೇ ಹೇಳ್ತಾ ಇರ್ತಾರೆ. ಹಿಂದುಳಿದ ವರ್ಗ ಅಂತ ಹೇಳ್ತಾರೆ, ಅಲ್ಪಸಂಖ್ಯಾತರು ಅಂತ ಹೇಳ್ತಾರೆ, ದಲಿತರು ಅಂತ ಹೇಳ್ತಾರೆ. ಬರೀ ಹೇಳೋದು ಅಷ್ಟೇನಾ? ಸಾಕಷ್ಟು ಜನರಿಗೆ ಅನುಕೂಲತೆ ಮಾಡಿಕೊಡ್ಬೇಕಾಗಿತ್ತು, ನೀವು ಏನೂ ಅನುಕೂಲತೆ ಮಾಡಿಕೊಡ್ಲಿಲ್ಲ. ಯಾಕಂತಂದ್ರೆ ಬರೀ ನೀವು ಎದರಲ್ಲಿ ನಿಮ್ಮ ಟೈಮ್ ಹಾಳು ಮಾಡಿದ್ರಪ್ಪ ಅಂತಂದ್ರೆ ಗ್ಯಾರಂಟಿ ಕೊಡೋದ್ರಲ್ಲಿ ಟೈಮ್ ಹಾಳು ಮಾಡಿದ್ರಿ. ಆ ಗ್ಯಾರಂಟಿನೂ ಕೂಡ ಎಷ್ಟೋ ಜನ ಹೆಣ್ಣುಮಕ್ಳಿಗೆ ನೀವು ಶಾಪ ಹಾಕ್ಲಕತ್ಯಾರ, ನಿಮಗೆ ಗ್ಯಾರಂಟಿ ಕೊಟ್ಟು ನಮ್ಮನ್ನೆಲ್ಲ ಮೋಸ ಮಾಡಿದ್ರಿ ಅಂತಕ್ಕಂಥದ್ದು. ಇದು ಅತ್ಯಂತ ಹೇಯ ಕೃತ್ಯ ಅಂಥೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ನಿಜವಾಗಿ ತುಂಬ ನನಗೂ ಕೂಡ ಭಾಳ ಕೆಟ್ಟ ಅನ್ನಿಸ್ತದೆ ಇದನ್ನೆಲ್ಲವನ್ನು ನೋಡಿ. ಯಾಕಂದರೆ ನಾವೇನೋ ಹಿಂದೆ ಪಟೇಲ್ ಸಾಹೇಬರು, ರಾಮಕೃಷ್ಣ ಹೆಗಡೆಯವರು ಸರ್ಕಾರದಲ್ಲಿ ನಾವು ಮಂತ್ರಿಗಳಾಗಿ ಕೆಲಸ ಮಾಡಿದವರು. ನಾವೆಲ್ಲ ಅವಾಗೂ ಹೀಗೆ ಇತ್ತ, ಹೀಗೆ ಕಾಲ ಇತ್ತು ನೋಡ್ರಿ. 2 ವರ್ಷದಿಂದ ಯಾವ ಅಭಿವೃದ್ಧಿನೂ ಕೆಲಸ ಇಲ್ಲ ನೋಡಿ. ಅದೇ ತಮಿಳ್ನಾಡಿನಾಗ ನೋಡ್ರಿ, ಆಂಧ್ರ ಪ್ರದೇಶದಾಗ ನೋಡ್ರಿ, ಎಲ್ಲ ಡೆವಲಪ್ಮೆಂಟ್ ಕೆಲಸಗಳದಾವ, ಕೆಲಸಗಳು ನಡೆದಾವ. Karanataka ಕ್ಕೇನು ದಾಡಿ ಆಗ್ಯದ? ಬಹುಶಃ ನನಗನ್ನಿಸ್ತದ ಇವರ ಒರಟುತನ, ಸರ್ಕಾರದ ಒರಟುತನಕ್ಕಾಗಿ ಡೆವಲಪ್ಮೆಂಟ್ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ ಅಂಥೇಳಿ ನನಗನ್ನಿಸ್ತದ. ಈಗ ಕೇಂದ್ರ ಸರ್ಕಾರವು ನೋಡಿ, ಅಟ್ಲೀಸ್ಟು ಕೇಂದ್ರ ಸರ್ಕಾರದ ಜೋಡಿ ಸಂಬಂಧ ಸರಿಯಾಗಿ ಇಟ್ಕೊಂಡಿದ್ರೆ ಮುಖ್ಯಮಂತ್ರಿಗಳು, ಸರ್ಕಾರ ನಾಲ್ಕಾರ್ದು ಏನಾದರೂ ಒಳ್ಳೆಯ ಕೆಲಸಗಳಾಗ್ತಿದ್ವು. ನಿಮಗೆ ಮಾಡ್ಲಿಕ್ಕಾಗಿಲ್ಲ ಅಂದ್ರೆ ಅವರೇ ಯಾವುದಾದ್ರೆ ಮಾಡಿಕೊಡ್ತಿದ್ರು. ಆದರೆ ಅದನ್ನೂ ಇಲ್ಲ, ಅದನ್ನೂ ಇಟ್ಕೊಂಡಿಲ್ಲ. ಈ ರೀತಿ ಆದರೆ ಹೆಂಗೆ ಅಂಥೇಳಿ ನಾನು ಪ್ರಶ್ನೆ ಮಾಡ್ತೀನಿ ನೋಡ್ರಿ. ನಿಜವಾಗಿ ನನಗೆ ತುಂಬ ನೋವು ಆಗ್ತದೆ.
ತುಂಬ ನೋವಾಗ್ತದೆ ಇದನ್ನೆಲ್ಲವನ್ನು ನೋಡಿ. ಆದರೂ ಕೂಡ ಅವಾಗವಾಗ ಏನೋ ನನಗೆ ನಿಮ್ಮನ್ನೆಲ್ಲ ಭೇಟಿ ಆಗಬೇಕು, ನಾನು ಪತ್ರಿಕಾ ಹೇಳಿಕೆ ನೀಡಬೇಕು ಅಥವಾ ಪತ್ರಿಕೆ ಸ್ಟೇಟ್ಮೆಂಟ್ ಕೊಡಬೇಕು ಅನ್ನೋದು ನನ್ನ ಭಾವನೆ ಇಲ್ಲ. ಆದರೂ ಬಹಳ ರೇರಾಗಿ ನಾನು ಯಾವಾಗ ಯಾವಾಗ ತೊಂದರೆಗಳಾಗ್ತವ, ಜನರಿಗೆ ತೊಂದರೆಗಳಾಗ್ತವ, ಆ ಸಂದರ್ಭದಲ್ಲಿ ನಿಮ್ಮನ್ನೆಲ್ಲ ನಾನು ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ನನ್ನ ಅಭಿಪ್ರಾಯ. ಅದಕ್ಕಾಗಿ ಇವತ್ತು ನೋಡಿ, ಹಿಂದೆ ನಮ್ಮ ಸರ್ಕಾರ ಮಾಡಿರ್ತಕ್ಕಂಥ ಕೆಲಸಗಳನ್ನು ಇವತ್ತು ಅವರಿಗೆ ಚಾಲನೆ ಕೊಡೋದು ಅಥವಾ ಫೌಂಡೇಶನ್ ಹಾಕೋದು ಅದನ್ನು ಮಾಡೋದು ಬಿಟ್ರೆ ಅವ್ರು ಹೇಳಿ ಅವರು. ಈಗ ಬಿಜಾಪುರದ ಉದಾಹರಣೆನೇ ನೋಡಿ, ಈಗ ತಾವು ನೋಡ್ತಾರ, ನಾವು ಬಂದಾರ, ಅದನ್ನೇ ನಾವು ಹಿಂದೆ ಹೇಳಿದ್ದೇವಲ್ಲ, ಬರ್ರಿ ಸಿದ್ದರಾಮಣ್ಣವರೇ Vijayapura ಬಂದು ನೋಡ್ರಿ ಅಭಿವೃದ್ಧಿ ಅಂತೇಳಿ. ಆದರೆ ನೀವೇನು ಮಾಡಿದ್ರಪ್ಪ? 2 ವರ್ಷ ಆಯ್ತು, ಒಂದು ಕೆಲಸ ಹೇಳ್ರಿ ಅಂತಂದು ನಿಮ್ಮ ಮನಸ್ಸಿಗಿದ್ದು ಸರಿ ಅನ್ನಿಸ್ತದ? ಒಂದು ಕೆಲಸ ಆದರೂ ಹೇಳ್ರಿ, ಇಂಥದ್ದು ನಾವು ಫೌಂಡೇಶನ್ ಹಾಕಿದೆವು, ನಮ್ಮ MLA ಒಂದು ಫೌಂಡೇಶನ್ ಹಾಕ್ಯಾನ, ಅವನು ಇಂಥ ಕೆಲಸ ಮಾಡ್ಯಾನ ಅಂತ ಒಂದೇರೆ ಹೇಳ್ರಿ. ಸರ್ಕಾರದವ್ರು ಹೇಳ್ರಿ ನೀವು ಒಂದೇರೆ. ಯಾವ ಕೆಲಸನೂ ಇಲ್ಲಪ್ಪ 2 ವರ್ಷದಿಂದ. ನೀನು ಹಳ್ಳಿ ಹಳ್ಳಿಗೆ ನಾವು ಅಡ್ಡಾಡ್ತೇವೆ, ಹಳ್ಳಿಯಾಗ ಒಂದು ರೋಡು ಸರಿ ಇಲ್ರಿ. ಜನ ನಮ್ಮ ಹತ್ರ ಕಾಗದ ಹಿಡ್ಕೊಂಬರ್ತಾರ, ಸಾಹೇಬ್ರ ಒಂದು 2 ಕಿಲೋಮೀಟರ್ ರೋಡ್ ಅದ ರೀ ಮಾಡಿಕೊಡ್ರಿ ಅಂತೇಳಿ. ನಾವು ಅಧಿಕಾರಿಗೆ ಕೇಳಿದ್ರೆ ಅಧಿಕಾರಿಗಳು ಸುಮ್ಮನೆ ಆಗ್ತಾರೆ. ಆದರೆ ನಾವು ಮಾಡಂಗಿಲ್ಲ, ನಮ್ಮ ಹತ್ರ ದುಡ್ಡಿಲ್ಲ ಅನ್ನೋದು ಅವ್ರು ಹೇಳಂಗಿಲ್ಲ. ನಾವು ಏನು ಮಾಡೋದು, ಇನ್ನು ಯಾರಿಗೆ ಹೇಳೋದು ಇದನ್ನು? ಇದು ಬಹಳ ಶೋಚನೀಯವಾದಂಥ ಕೆಲಸ ಅಂಥೇಳಿ ಈ ಸಂದರ್ಭ ಬಹಳ ಕಠೋರವಾಗಿ ನಾನು ಸರ್ಕಾರವನ್ನು ಖಂಡಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ. ಅದಕ್ಕೆ ಕಾರಣ ಏನು ಅಂತಂದರೆ, ಇವರು ಏನು ಎದಕ್ಕೂ ಕೂಡ ಇವರು ಉಪ್ಪು ಹಾಕ್ತಾ ಇಲ್ಲ. ಏಟ್ ಬೈರಿ ಅನ್ರಿ ಏನು ಅಂದರೂ ಕೂಡ ಅದಕ್ಕೆ ಯಾವುದು ಬಗ್ತಾ ಇಲ್ಲ. ಬರೇ ನಾವು ಗ್ಯಾರಂಟಿ ಕೊಟ್ಟಿದ್ದೆವು, ಗ್ಯಾರಂಟಿ ಕೊಟ್ಟಿದ್ದೆವು ಅಂಥೇಳಿ ಸಮಾಜದಲ್ಲಿರ್ತಕ್ಕಂಥ 5-10% ಬಡವರಿಗೆ ಕೊಟ್ಟು ಇಂಥ ಪರಿ ರಾದ್ಧಾಂತ ಈ ದೇಶದಲ್ಲಿ ಮಾಡಿದ್ದು. ಇನ್ನು ಈ ನೋಡ್ರಿ, ಒಬ್ರಿಗೊಬ್ರು ತಾಳಮೇಳ ಅದಾನ ನೋಡ್ರಿ. ಸುರ್ಜಿವಾಲ ಅವ್ರು ಯಾರು? ಕೇಂದ್ರದವರು. ನಿನ್ನ ನೋಡ್ರಿ, ಸುರ್ಜಿವಾಲ ಅವ್ರು ಬಂದು, ನೀನು ಒಬ್ಬ ಮುಖ್ಯಮಂತ್ರಿ ಆದವನು, ನಿನ್ನ ವಿಧಾನಸಭೆಯ ಮುಖ್ಯಸ್ಥ ನೀನು, ನಿನ್ನ ಸದಸ್ಯರೆಲ್ಲ ನಿನ್ನ ಕಂಟ್ರೋಲ್ನಾಗ ಇರಬೇಕು ಅಥವಾ ನೀ ಅವ್ರಿಗೆ ಹೇಳಬೇಕು. ಬಿಟ್ಟು ನೀನು ಸುರ್ಜಿವಾಲ ಅವರೇ ಬಂದು ಅವರೇ ಮೀಟಿಂಗ್ ತೊಗೊಂಬ MLAಗಳು ತಗೊಂಬಂದು ನಿಮ್ಮ ಕಷ್ಟ ಏನಪ್ಪ, ಅದು ಏನು ಏನು ಕೇಳೋದು, ಇದು ಹೊಸ ಪಾಠನ ಇದು.